ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, SVD Kannada ದ ಮತ್ತೊಂದು ಸುಂದರವಾದ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ನಿಮಗೆ ಶ್ರೀ ಮಲೆಮಹದೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತ ಕೋಬೆ ಮಹದೇಶ್ವರ ಸ್ವಾಮಿಯವರ ದಿವ್ಯ ದರ್ಶನವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದು ಪ್ರತಿ ವರ್ಷ ಧನುರ್ಮಾಸದ ವಿಶೇಷ ತಿಂಗಳಲ್ಲಿ ಬೇಡಗಂಪಣ ಅರ್ಚಕರ ಕುಲ ಪದ್ಧತಿಯಂತೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಧನುರ್ಮಾಸದಲ್ಲಿ ಪರು ಸೇವೆ ಮಾಡ್ತಕ್ಕಂಥದ್ದು ವಾಡಿಕೆ. ಪ್ರತಿ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ತುಂಬಾ ಭಕ್ತಿಪೂರ್ವಕವಾಗಿ ಶ್ರೀ ಸ್ವಾಮಿಯವರಿಗೆ ಅಭಿಷೇಕ, ಮಜ್ಜನ, ಪೂಜೆ ಇತ್ಯಾದಿಗಳನ್ನು ಮಾಡೋದ್ರ ಜೊತೆಗೆ ಬಂದಂತ ಸಾಕಷ್ಟು ಭಕ್ತಾದಿಗಳಿಗೆ ಅನ್ನದಾನ ಪರಿಚಯನ್ನು ಕೂಡ ಏರ್ಪಡಿಸ್ತಕ್ಕಂಥದ್ದು ಸಾಕಷ್ಟು ವಿಶೇಷವಾದ ಸಂಗತಿ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನೀವು ದರ್ಶನ ಮಾಡ್ತಿದ್ರೆ ನಿಮ್ಗೆ ಆಗೋ ಅನುಭವನೇ ಬೇರೆ ತರ ಇರುತ್ತೆ. ನಾವು ಶ್ರೀ ಮಲೆಮಹದೇಶ್ವರ ಬೆಟ್ಟದಲ್ಲಿ ಏನು ಮಜ್ಜನ ಸೇವೆ, ತದನಂತರ ಹೆಣ್ಮಜ್ಜನ ಅಭಿಷೇಕ ಪೂಜೆಗಳನ್ನ ತುಂಬಾ ಹತ್ತಿರದಿಂದ ನಾವು ನೋಡ್ಲಿಕ್ಕೆ ಆಗಲ್ಲ. ಆದ್ರೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಅಭಿಷೇಕ ಮಜ್ಜನವನ್ನು ಕೂಡ ನಾವು ತುಂಬಾ ಹತ್ತಿರದಿಂದ ನೋಡ್ತಕ್ಕಂಥದ್ದು ನಮಗೆ ತುಂಬಾ ಒಂದು ಲಾಭದಾಯಕ. ಜೊತೆಗೆ ಶ್ರೀ ಸ್ವಾಮಿಯವರ ದರ್ಶನ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯನೂ ಕೂಡ. ಆ ಒಂದು ವಿಶೇಷ ದಿನಗಳಲ್ಲಿ, ಆ ಪೂಜಾ ಉತ್ಸವಗಳಲ್ಲಿ ಶ್ರೀ ಸ್ವಾಮಿಯವರ ದರ್ಶನವನ್ನ ನೋಡೋದು, ತದನಂತರ ಅಭಿಷೇಕ ಮಜ್ಜನಗಳನ್ನ ನೋಡ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯವಾಗಿರುತ್ತೆ. ಇಲ್ಲಿಗೆ ಸಾಕಷ್ಟು ಭಕ್ತಾದಿಗಳು ಬಂದಂತವ್ರು ಅದರಲ್ಲಿ ಆಗಿರ್ತಕ್ಕಂಥ ಅನುಭವಗಳು ಹಂಚ್ಕೊಂಡಿದ್ದಾರೆ, ಸಾಕಷ್ಟು ಜನ ಹಂಚ್ಕೊಂಡಿದ್ದಾರೆ. ಸ್ನೇಹಿತರೆ, ನೀವು ಕೂಡ ಈ ಒಂದು ಕ್ಷೇತ್ರಕ್ಕೆ ನೀವು ಯಾವಾಗ ಬೇಕಾದ್ರೂ ಭೇಟಿ ಆಗ್ಬೋದು. ಅಮಾವಾಸ್ಯೆ ದಿನಗಳಲ್ಲಿ ಇಲ್ಲಿ ಕೂಡ ಪೂಜೆಯನ್ನ ಹಮ್ಮಿಕೊಂಡಿರ್ತಾರೆ. ತದನಂತರ ಹೆಣ್ಣು ಮಜ್ಜನದಿಂದಲೂ ಕೂಡ ಇಲ್ಲಿ ಅಭಿಷೇಕ ಪೂಜೆಗಳಿರುತ್ತೆ. ನೀವು ಯಾವಾಗ ಬೇಕಾದ್ರೂ ಇಲ್ಲಿ ಭೇಟಿ ಕೊಡ್ಬೋದು ಸ್ನೇಹಿತರೆ. ಇದು ಕೋಬೆ mahadeshwra ಅಂದ್ರೆ ಬಿದಿರುಗುತ್ತಿ mahadeshwra, ಬಿದಿರುಗುತ್ತಿಯಲ್ಲಿ ಒಡಮೂಡಿರ್ತಕ್ಕಂಥ ಶ್ರೀ ಸ್ವಾಮಿಯವರ ದಿವ್ಯ ದರ್ಶನ. ಏನು ಇಲ್ಲಿ ಧನುರ್ಮಾಸದ ವಿಶೇಷ ಜಾತ್ರಾ ಮಹೋತ್ಸವ ನಡೀತಿದೆಯಲ್ಲ, ಆ ಒಂದು ವಿಶೇಷ ದರ್ಶನ ಪೂಜಾ ಉತ್ಸವದಲ್ಲಿ ಈ ಅಲಂಕಾರ ದೃಶ್ಯವನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಇಲ್ಲಿ ಹತ್ರದಲ್ಲಿ ನೋಡ್ಬೇಕು, ತುಂಬಾ ರೋಮಾಂಚನಕರವಾಗಿರುತ್ತೆ. ನಾವ್ ಎಷ್ಟು ಹೇಳಿದ್ರು ಕೂಡ ನಿಮ್ಗೆ ಇದ್ರಲ್ಲಿ ಯಾವುದೇ ರೀತಿ ಸಂಶಯ ಬೇಡ. ಒಂದ್ಸಲ ಭೇಟಿ ಕೊಡಿ, ಶ್ರೀ ಸ್ವಾಮಿಯವರ ದರ್ಶನವನ್ನ ಮಾಡಿ, ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಜೊತೆಗೆ ಸ್ನೇಹಿತರೆ, ಇಲ್ಲಿ ಬಂದಂತ ಭಕ್ತಾದಿಗಳು ಸಾಕಷ್ಟು ಪಡ್ಕೊಂಡಿರೋರು ಸಾಕಷ್ಟು ಜನ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಶ್ರೀ ಸ್ವಾಮಿಯವರಿಗೆ ನೀವೇನು ಪೂಜೆಗಳನ್ನ ಸಲ್ಲಿಸಿ ತಮ್ಮ ಕೋರಿಕೆಗಳನ್ನ ಏನ್ ನೀವು ಕೋರ್ಕೊಂತೀರೋ ಅದು ಪ್ರತಿಯೊಬ್ಬರಿಗೂ ಕೂಡ ಫಲಿಸಿದೆ ಅನ್ನೋದು ಸಾಕಷ್ಟು ಜನಗಳ ಒಂದು ಮಾಹಿತಿಯನ್ನ ನಮ್ಗೆ ಕೊಟ್ಟಿದ್ದಾರೆ. ನೋಡಿ, ಶ್ರೀ ಸ್ವಾಮಿಯವರಿಗೆ ಮಜ್ಜನ ಎಲ್ಲ ಮುಗಿಸಿ, ಏನು ಮಜ್ಜನ ಮುಗಿದ ನಂತರ ಅಲಂಕಾರ ಎಲ್ಲ ಮಾಡಿ ಶ್ರೀ ಸ್ವಾಮಿಯವರಿಗೆ, ತದನಂತರ ಬಂದಿರತಕ್ಕಂತ ಶ್ರೀಗಳಿಗೆ ಇಲ್ಲಿ ವಿಶೇಷವಾದಂತ.